Super prime at 9ನಲ್ಲಿ ಇವತ್ತಿನ ಇಡೀ ದಿವಸದ ಪ್ರಮುಖ ಬೆಳವಣಿಗೆಗಳ ವಿಶೇಷ ವರದಿಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ರಾಜ್ಯ, ದೇಶ ಹಾಗೂ ವಿದೇಶಗಳಲ್ಲಿ ನಡೆದಿರುವ ಟಾಪ್ 18 ಸುದ್ದಿಗಳನ್ನು ನೋಡೋಣ. ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ವಿಚಾರ ಬೂದಿ ಮುಚ್ಚಿದ ಕೆಂಡದಂತಿದೆ. ನಾಯಕತ್ವ ಬದಲಾವಣೆ ಚರ್ಚೆಗೆ ಹೈಕಮಾಂಡ್ ಬ್ರೇಕ್ ಹಾಕಿದ್ರು ಸಿಎಂ, ಡಿಸಿಎಂ ಆಪ್ತರು ಮಾತ್ರ ತಮ್ಮ ತಮ್ಮ ನಾಯಕರ ಪರ ಬ್ಯಾಟಿಂಗ್ ಮುಂದುವರಿಸಿದ್ದಾರೆ. ರಾಜ್ಯದಲ್ಲಿ ಯಾವ ಕ್ರಾಂತಿಯೂ ಇಲ್ಲ, 5 ವರ್ಷ ಸಿಎಂ ಆಗಿ ಸಿದ್ದರಾಮಯ್ಯ ಅಧಿಕಾರ ಪೂರೈಸುತ್ತಾರೆ ಅಂತ ಸಚಿವ ಕೆಎಚ್ ಮುನಿಯಪ್ಪ ಹೇಳಿದ್ದಾರೆ. ಇನ್ನು ಧಾರವಾಡದಲ್ಲಿ ಮಾತನಾಡಿರುವ ಶಾಸಕ ಎನ್ಎಚ್ ಕೋನರೆಡ್ಡಿ, ನಾನೂ ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ ಎಂದಿದ್ದಾರೆ. ರಾಜ್ಯದಲ್ಲಿ ನಡೆಯುತ್ತಿರುವ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 90% ಮುಗಿದಿದೆ ಅಂತ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ಸಮೀಕ್ಷೆಯಲ್ಲಿ ಭಾಗಿಯಾಗದವರು ಸಮೀಕ್ಷೆಯಲ್ಲಿ ಭಾಗಿಯಾಗಿ ಅಂತ ಮನವಿ ಮಾಡಿದ್ದಾರೆ. ಆದರೆ ಸಚಿವರು ಕೊಟ್ಟಿರುವ ಅಂಕಿಅಂಶವನ್ನು ಅಲ್ಲಗಳೆದಿರುವ ವಿಪಕ್ಷ ನಾಯಕ ಆರ್ ಅಶೋಕ್, ರಾಜ್ಯದಲ್ಲಿ 60% ಕೂಡ ಸಮೀಕ್ಷೆ ದಾಟಿಲ್ಲ, ಸರ್ಕಾರ ಈ ವಿಷಯದಲ್ಲಿ ಡೈವರ್ಟ್ ಮಾಡ್ತಿದೆ ಅಂತ ಕಿಡಿಕಾರಿದ್ದಾರೆ. ಬಿಹಾರ ಚುನಾವಣೆಗೆ ರಾಜ್ಯದಿಂದ ಹಣ ಕೊಡ್ತಿದ್ದಾರೆ ಅಂತ ಸಂಸದ ಬಿವೈ ರಾಘವೇಂದ್ರ ಮಾಡಿರುವ ಆರೋಪಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ತಿರುಗೇಟು ನೀಡಿದ್ದಾರೆ. ಕೇವಲ ಹಿಟ್ ಅಂಡ್ ರನ್ ಮಾಡೋದಲ್ಲ, ದಾಖಲೆ ಇದ್ರೆ ಬಿಡುಗಡೆ ಮಾಡಲಿ ಅಂತ ಸವಾಲೆಸೆದಿದ್ದಾರೆ. ಇನ್ನು ಸಚಿವ ಪ್ರಿಯಾಂಕ್ ಖರ್ಗೆ ಕೂಡ ಪ್ರತಿಕ್ರಿಯೆಯನ್ನು ನೀಡಿದ್ದು, ರಾಘವೇಂದ್ರ ಅವರ ತಂದೆ ಯಡಿಯೂರಪ್ಪ ವೇದಿಕೆಯಲ್ಲೇ ಮೇಲಿನವರಿಗೆ ಕಪ್ಪ ಕೊಡಬೇಕು ಅಂತ ಮಾತಾಡಿದ್ರು, ಬಿಎಸ್ವೈ ಕಪ್ಪ ಕೊಟ್ಟಿಲ್ಲ ಅಂತ ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ್ರಾ ಅಂತ ಪ್ರಶ್ನಿಸಿದರು. ನಮ್ಮ ಸರ್ಕಾರ ದಿವಾಳಿಯಾಗಿಲ್ಲ, ಆರ್ಥಿಕತೆ ಸುಭದ್ರವಾಗಿದೆ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಪುತ್ತೂರಿನಲ್ಲಿ ನಡೆದ ಶಾಸಕ ಅಶೋಕ್ ರೈ ಅವರ ಜನಮನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಗ್ಯಾರಂಟಿ ಯೋಜನೆಗಳಿಂದ ನಮ್ಮ ಸರ್ಕಾರ ದಿವಾಳಿಯಾಗಿದೆ ಅಂತ ಅನೇಕರು ಹೇಳ್ತಾರೆ. ಆದರೆ ಸರ್ಕಾರದ ಆರ್ಥಿಕ ಸ್ಥಿತಿ ಚೆನ್ನಾಗಿದೆ, ಯಾವುದೇ ಸಮಸ್ಯೆ ಕೂಡ ಇಲ್ಲ. ಪುತ್ತೂರಿನಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನು ಮಾಡಿಯೇ ಮಾಡ್ತೀವಿ ಅಂತ ಭರವಸೆ ನೀಡಿದರು. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ನಡೆದ ಶಾಸಕ ಅಶೋಕ್ ಕುಮಾರ್ ರೈ ಅವರ ಜನಮನ ಕಾರ್ಯಕ್ರಮದಲ್ಲಿ ನೂಕುನುಗ್ಗಲು ಉಂಟಾಗಿ 11 ಮಂದಿ ಅಸ್ವಸ್ಥಗೊಂಡಿದ್ದಾರೆ. ಸಿಎಂ ಭಾಗಿಯಾಗಿದ್ದ ಕಾರ್ಯಕ್ರಮದಲ್ಲಿ ದೀಪಾವಳಿ ಕಿಟ್ ಪಡೆಯಲು ಮಹಿಳೆಯರು, ಮಕ್ಕಳು ಒಮ್ಮೆಲೆ ನುಗ್ಗಿದ್ದಾರೆ. ಈ ವೇಳೆ ನೂಕುನುಗ್ಗಲಿನಲ್ಲಿ ಉಸಿರಾಟದ ತೊಂದರೆಯಿಂದ ಕೆಲವರು ಅಸ್ವಸ್ಥರಾಗಿದ್ದಾರೆ. ಕೂಡಲೇ ಅವರನ್ನು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗಿದೆ. ಇನ್ನು ಚಿನ್ನಸ್ವಾಮಿ ಕ್ರೀಡಾಂಗಣ ಕಾಲ್ತುಳಿತ ನಡೆದ ಬಳಿಕವೂ ಸರ್ಕಾರ ಎಚ್ಚೆತ್ತುಕೊಳ್ಳದ ಪರಿಣಾಮ ಈ ದುರಂತ ಆಗಿದೆ ಅಂತ ಬಿಜೆಪಿ ಟೀಕಿಸಿದೆ. ಕೊಪ್ಪಳದಲ್ಲಿ ಅಧಿಕಾರಿಗಳು ಹಾಗೂ ಶಾಸಕರ ಮಧ್ಯೆ ಕೋಲ್ಡ್ ವಾರ್ ಶುರುವಾಗಿದೆ. ಅಕ್ರಮ ಮರಳು ದಂಧೆಯಲ್ಲಿ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅಂತ ಸಿಎಂ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಸಿಎಂಗೆ ಪತ್ರ ಬರೆದಿದ್ರು. ಇದರ ಬೆನ್ನಲ್ಲೇ ಮತ್ತೊಂದು ಪತ್ರ ವೈರಲ್ ಆಗಿದ್ದು, ಅಕ್ರಮಕ್ಕೆ ಸಾಥ್ ಕೊಡದೇ ಇರುವುದಕ್ಕೆ ಅಧಿಕಾರಿಗಳ ವಿರುದ್ಧ ಪತ್ರ ಬರೆದಿದ್ದೀರಾ, ಶಾಸಕರ ಸಂಬಂಧಿಗಳ ಹೆಸರಿನಲ್ಲಿ ಶಿರೂರಿನಲ್ಲಿ ಮರಳು ಪಾಯಿಂಟ್ ಇವೆ, ಅಲ್ಲಿ ನಿಯಮ ಉಲ್ಲಂಘನೆ ಆಗಿಲ್ಲವೇ ಅಂತ ಪತ್ರದಲ್ಲಿ ಪ್ರಶ್ನಿಸಲಾಗಿದೆ. ರಾಜ್ಯಾದ್ಯಂತ ಹಿಂಗಾರು ಆರ್ಭಟ ಜೋರಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸುರಿಯುತ್ತಿರುವಂತಹ ಮಳೆಯಿಂದಾಗಿ ಹಳ್ಳ ಕೊಳ್ಳಗಳೆಲ್ಲ ತುಂಬಿ ಹರಿತಾ ಇದ್ದಾವೆ. ಗಣಪತಿಹಳ್ಳಿ, ಜಡಕನಕಟ್ಟೆ, ಕಾರೇನಹಳ್ಳಿಯಲ್ಲಿ ಮಳೆಯಿಂದ ದೊಡ್ಡ ಅವಾಂತರ ಸೃಷ್ಟಿಯಾಗಿದೆ. ಮಹಾಮಳೆ ಹೊಡೆತಕ್ಕೆ ಇತಿಹಾಸ ಪ್ರಸಿದ್ಧ ಅಂತರಗಟ್ಟೆ ದುರ್ಗಾಂಬಾದೇವಿ ದೇಗುಲ ಸೋರೋದಕ್ಕೆ ಶುರುವಾಗಿದೆ. ಚಿತ್ರದುರ್ಗದಲ್ಲೂ ವರುಣನ ಹೊಡೆತ ಜೋರಾಗಿದೆ. ವಾಣಿವಿಲಾಸ ಸಾಗರ ಜಲಾಶಯ 4ನೇ ಬಾರಿ ಕೋಡಿ ಬಿದ್ದಿದೆ. ತುಮಕೂರು ಜಿಲ್ಲೆಯಲ್ಲೂ ಕೂಡ ಧಾರಾಕಾರ ಮಳೆ ಸುರಿತಾ ಇದೆ.
ಗಂಡನಿಂದಲೇ ಕೊಲೆಯಾದ ಡಾಕ್ಟರ್ ಕೃತಿಕಾ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಹತ್ವದ ಸಾಕ್ಷ್ಯಗಳನ್ನು ಪೊಲೀಸರು ಕಲೆ ಹಾಕಿದ್ದಾರೆ. ಕೃತಿಕಾಳನ್ನ ಕೊಂದ ಬಗ್ಗೆ ಆರೋಪಿ ಡಾಕ್ಟರ್ ಮಹೇಂದ್ರ ಬಾಯ್ಬಿಟ್ಟಿದ್ದು, ಕೊಲೆಗೆ ಅನಸ್ತೇಷಿಯಾ ಬಳಸಿರುವುದಾಗಿ ಹೇಳಿದ್ದಾನಂತೆ. ಮೆಡಿಕಲ್ ಶಾಪ್ ಒಂದರಲ್ಲಿ ಅನಸ್ತೇಷಿಯಾ ಖರೀದಿ ಮಾಡಿದ್ನಂತೆ. ನಾನು ಸರ್ಜನ್, ಟ್ರೀಟ್ಮೆಂಟ್ಗಾಗಿ ಬೇಕಿದೆ ಅಂತ ಹೇಳಿ ಡ್ರಗ್ಸ್ ಪಡ್ಕೊಂಡಿದ್ದಾನೆ. ಕೃತಿಕಾ ಮೃತಪಟ್ಟ ರಾತ್ರಿ ಜೊತೆಯಲ್ಲಿಯೇ ಇದ್ದೆ ಅಂತ ಕೂಡ ಆತ ಹೇಳಿದ್ದಾನೆ. ಕಾಲುವೆಗೆ ಈಜಲು ಇಳಿದಿದ್ದ ಮೂವರು ಬಾಲಕರು ದಾರುಣವಾಗಿ ಸಾವನ್ನಪ್ಪಿರುವ ಘಟನೆ ಮೈಸೂರು ಜಿಲ್ಲೆ ಸಾಲಿಗ್ರಾಮ ಪಟ್ಟಣದಲ್ಲಿ ನಡೆದಿದೆ. ಗ್ರಾಮದ ಭಾಸ್ಕರ ದೇವಸ್ಥಾನದ ಬಳಿ ಇರುವಂತಹ ಹರಿತಾ ಇರುವಂತಹ ಚಾಮರಾಜ ಎಡದಂಡೆ ಕಾಲುವೆಯಲ್ಲಿ ಈ ದುರ್ಘಟನೆ ಸಂಭವಿಸಿದೆ. ಅಯಾನ್, ಆಜಾನ್ ಹಾಗೂ ಲುಕ್ಮಾನ್ ಮೃತ ಬಾಲಕರು. ಇಬ್ಬರ ಮೃತದೇಹಗಳು ಪತ್ತೆಯಾಗಿದ್ದು ಮತ್ತೊಬ್ಬನಿಗಾಗಿ ಹುಡುಕಾಟ ಮುಂದುವರೆದಿದೆ. ದೀಪಾವಳಿ ಹಬ್ಬ ಅಂದ್ರೆ ಅದೆಷ್ಟೋ ಸಡಗರ ಹಾಗೂ ಸಂಭ್ರಮ ಇದ್ದೇ ಇರುತ್ತೆ. ಆದರೆ ಇದೇ ಬೆಳಕಿನ ಹಬ್ಬ ಅದೆಷ್ಟು ಮಕ್ಕಳ ಬಾಳನ್ನ ಕತ್ತಲಾಗಿಸ್ತಾ ಇದೆ. ಹಬ್ಬದ ಮೊದಲ ದಿನವೇ ಬೆಂಗಳೂರಿನಲ್ಲಿ ಐವರು ಮಕ್ಕಳು ಪಟಾಕಿಯಿಂದ ಕಣ್ಣಿಗೆ ಪೆಟ್ಟು ಮಾಡಿಕೊಂಡಿದ್ದಾರೆ. ಗಾಯಾಳು ಮಕ್ಕಳಿಗೆ ಬೆಂಗಳೂರಿನ ಮಿಂಟೋ ಹಾಗೂ ನಾರಾಯಣ ನೇತ್ರಾಲಯಗಳಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಚಿಕಿತ್ಸೆ ನೀಡುವ ಸಲುವಾಗಿ ಆಸ್ಪತ್ರೆಗಳಲ್ಲಿ ವಿಶೇಷ ಬೆಡ್ಗಳ ವ್ಯವಸ್ಥೆ ಮಾಡಲಾಗಿದೆ. ಪ್ರತಿ ಬಾರಿ ಸಂಭ್ರಮದಿಂದ ದೀಪಾವಳಿ ಆಚರಿಸ್ತಾ ಇದ್ದ ನಟ ದರ್ಶನ್ ಈ ಬಾರಿ ಕಂಬಿ ಹಿಂದೆಯೇ ಕಾಲ ಕಳೆಯುವಂತಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲಿನಲ್ಲಿರುವ ದರ್ಶನ್ ಹಬ್ಬದ ದಿನವೂ ಮೌನಕ್ಕೆ ಶರಣಾಗಿದ್ದ. ಹಬ್ಬದ ದಿನವಾಗಿದ್ದರಿಂದಾಗಿ ಜೈಲಿನ ಸಿಬ್ಬಂದಿ ಎಲ್ಲ ಕೈದಿಗಳಿಗೂ ಮೈಸೂರು ಪಾಕನ್ನ ನೀಡಿದ್ದಾರೆ. ಇನ್ನು ಪ್ರಕರಣದ A1 Pavitra Gowda ಮಗಳನ್ನ ನೆನೆದು ಕಣ್ಣೀರು ಹಾಕಿದ್ದಾಳಂತೆ. ಹಾಸನಾಂಬೆ ಸಾರ್ವಜನಿಕ ದರ್ಶನಕ್ಕೆ ಇನ್ನೆರಡೇ ದಿನ ಬಾಕಿ ಉಳಿದಿದೆ. ಬುಧವಾರ ದೇವಿಯ ದರ್ಶನ ಅಂತ್ಯವಾಗಲಿದೆ. ಹೀಗಾಗಿ ಇಂದು ಕೂಡ ದೇವಿ ದರ್ಶನಕ್ಕೆ ಜನಸಾಗರವೇ ಹರಿದು ಬಂದಿತ್ತು. ವಿಪಕ್ಷ ನಾಯಕ ಆರ್ ಅಶೋಕ್, ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪ ಹಾಗೂ ಶಾಸಕ ಜಿಟಿ ದೇವೇಗೌಡ ಇವತ್ತು ಹಾಸನಾಂಬೆಯ ದರ್ಶನ ಪಡೆದಿದ್ದಾರೆ. ಓಲಾ ಕಂಪನಿಯ ಉದ್ಯೋಗಿ ಆತ್ಮಹತ್ಯೆ ಪ್ರಕರಣದಲ್ಲಿ ಸಂಸ್ಥಾಪಕ ಭಾವಿಶ್ ಅಗರ್ವಾಲ್ ಮತ್ತು ಸಿಇಒ ಸುಬ್ರತ್ ಕುಮಾರ್ ದಾಸ್ ವಿರುದ್ಧ ಪೊಲೀಸರು ಎಫ್ಐಆರ್ ದಾಖಲಿಸಿದ್ದಾರೆ. 28 ಪುಟಗಳ ಡೆತ್ ನೋಟ್ ಬರೆದಿದ್ದ ಉದ್ಯೋಗಿ ಅರವಿಂದ್ ಕೆಲಸದ ಸ್ಥಳದಲ್ಲಿ ಕಿರುಕುಳ ನೀಡಲಾಗ್ತಾ ಇತ್ತು ಎಂದು ಆರೋಪಿಸಿ ಆತ್ಮಹತ್ಯೆಗೆ ಶರಣಾಗಿದ್ದರು. ಮೃತನ ಸಹೋದರ ನೀಡಿರುವಂತಹ ದೂರಿನ ಅನ್ವಯ ಎಫ್ಐಆರ್ ದಾಖಲಾಗಿದೆ. ಆದರೆ ಕಂಪನಿ ಈ ಆರೋಪಗಳನ್ನು ತಳ್ಳಿ ಹಾಕಿದೆ. ಭಾರತ ಮತ್ತು ಅಮೆರಿಕ ನಡುವಿನ ರಾಜತಾಂತ್ರಿಕ ವಲಯದಲ್ಲಿ ಮತ್ತೆ ಹೊಸ ಸಂಘರ್ಷವೊಂದು ಭುಗಿಲೆದ್ದಿದೆ. ರಷ್ಯಾದಿಂದ ಭಾರತ ಕಚ್ಚಾ ತೈಲ ಖರೀದಿಸುತ್ತಿರುವುದಕ್ಕೆ ಟ್ರಂಪ್ ಉರಿದುರಿದು ಬೀಳ್ತಾ ಇದ್ದಾರೆ. ರಷ್ಯಾದಿಂದ ಕಚ್ಚಾ ತೈಲ ಖರೀದಿ ನಿಲ್ಲಿಸ್ತೀವಿ ಅಂತ ಪ್ರಧಾನಿ ಮೋದಿ ಅವರು ಹೇಳಿದ್ರು. ಆ ಮಾತನ್ನ ಮೋದಿ ತಪ್ಪಿದ್ದೇ ಆದರೆ ನಾವು ಭಾರತದ ಮೇಲೆ ಮತ್ತಷ್ಟು ಸುಂಕ ಹೆಚ್ಚಿಸುತ್ತಲೇ ಇರುತ್ತೇವೆ ಅಂತ ಮತ್ತೊಮ್ಮೆ ಗೊಡ್ಡು ಬೆದರಿಕೆ ಹಾಕಿದ್ದಾರೆ. ದುಬೈನಿಂದ ಹಾಂಗ್ಕಾಂಗ್ಗೆ ಬರ್ತಾ ಇದ್ದ ಸರಕು ಸಾಗಣೆ ವಿಮಾನ ರನ್ವೇಯಿಂದ ಜಾರಿ ಸಮುದ್ರಕ್ಕೆ ಬಿದ್ದಿದೆ. ಪರಿಣಾಮ ವಿಮಾನ ಡಿಕ್ಕಿಯಾದ ವಾಹನದಲ್ಲಿದ್ದ ಇಬ್ಬರು ಸಿಬ್ಬಂದಿ ಮೃತಪಟ್ಟಿದ್ದಾರೆ. ವಿಮಾನದಲ್ಲಿದ್ದ ನಾಲ್ವರು ಸಿಬ್ಬಂದಿಯನ್ನು ರಕ್ಷಿಸಲಾಗಿದೆ. ಹಾಂಗ್ಕಾಂಗ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಈ ಅವಘಡ ಸಂಭವಿಸಿದೆ.
ಅಮೆರಿಕದ ಡೆನ್ವರ್ನಿಂದ ಲಾಸ್ ಏಂಜಲೀಸ್ಗೆ ಪ್ರಯಾಣಿಸ್ತಾ ಇದ್ದ ಯುನೈಟೆಡ್ ಏರ್ಲೈನ್ಸ್ನ ಬೋಯಿಂಗ್ ವಿಮಾನವು ಆಗಸದಲ್ಲಿ ದೊಡ್ಡ ಅನಾಹುತದಿಂದ ಪಾರಾಗಿದೆ. 140 ಪ್ರಯಾಣಿಕರನ್ನು ಹೊತ್ತೊಯ್ತಾ ಇದ್ದ UA 1093 ವಿಮಾನದ ವಿಂಡ್ಶೀಲ್ಡ್ 36,000 ಅಡಿ ಎತ್ತರದಲ್ಲಿ ಬಿರುಕು ಬಿಟ್ಟಿದೆ. ಕೂಡಲೇ ಪೈಲಟ್ ವಿಮಾನವನ್ನು ಸಾಲ್ಟ್ ಲೇಕ್ ಸಿಟಿಯಲ್ಲಿ ಯಶಸ್ವಿಯಾಗಿ ತುರ್ತು ಭೂಸ್ಪರ್ಶ ಮಾಡಿಸಿದರು. ಫ್ರಾನ್ಸ್ನ ರಾಜಧಾನಿ ಪ್ಯಾರಿಸ್ನಲ್ಲಿ ವಿಶ್ವದ ಅತಿ ಹೆಚ್ಚು ಜನಪ್ರಿಯ ಲೌರೆ ಮ್ಯೂಸಿಯಂನಿಂದ ನೆಪೋಲಿಯನ್ ಕಾಲದ ಅಮೂಲ್ಯ ಆಭರಣಗಳನ್ನು ಕಳ್ಳತನ ಮಾಡಲಾಗಿದೆ. ಸ್ಕೂಟರ್ನಲ್ಲಿ ಬಂದಿದ್ದ ಕಳ್ಳರು ಕೇವಲ 7 ನಿಮಿಷಗಳ ಅಂತರದಲ್ಲಿ ಕಳ್ಳತನ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಅಪೋಲೋ ಗ್ಯಾಲರಿಯಲ್ಲಿನ 9 ವಸ್ತುಗಳನ್ನು ಕದಿಯಲಾಗಿದ್ದು, ಇದನ್ನು ಗ್ರೇಟ್ ರಾಬರಿ ಅಂತ ಫ್ರಾನ್ಸ್ ಕರೆದಿದೆ. ಜಪಾನ್ ದೇಶದ ಮೊದಲ ಮಹಿಳಾ ಪ್ರಧಾನಮಂತ್ರಿಯಾಗಿ ಸನೆ ತಾಕೈಚಿ ಅಧಿಕಾರ ಸ್ವೀಕರಿಸುವಂಥದ್ದು ಬಹುತೇಕ ಖಚಿತವಾಗಿದೆ. ಆಡಳಿತಾರೂಢ ಲಿಬರಲ್ ಡೆಮಾಕ್ರೆಟಿಕ್ ಹಾಗೂ ಅದರ ಮೈತ್ರಿ ಪಕ್ಷವು ಅಧಿಕಾರ ಒಪ್ಪಂದಕ್ಕೆ ಸಹಿ ಹಾಕಿವೆ. ಹೀಗಾಗಿ ತಾಕೈಚಿ ಅವರು ಜಪಾನ್ನ 5ನೇ ಪ್ರಧಾನಮಂತ್ರಿ ಆಗಲಿದ್ದಾರೆ. ಈ ಕುರಿತು ಜಪಾನ್ನ ಕೆಳಮನೆಯಲ್ಲಿ ಆಯ್ಕೆ ಪ್ರಕ್ರಿಯೆ ನಡೆಯಲಿದೆ. ಈಗ ಸುದ್ದಿಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. ಸರ್ಕಾರದ ಕಾರ್ಯಕ್ರಮದಲ್ಲಿ, ಸರ್ಕಾರದ ಜಾಗಗಳಲ್ಲಿ ಕಾರ್ಯಕ್ರಮವನ್ನು ನಡೆಸೋದಕ್ಕೆ, ಯಾವುದೇ ಖಾಸಗಿ ಸಂಘ ಸಂಸ್ಥೆಗಳು ಕಾರ್ಯಕ್ರಮ ನಡೆಸೋದಕ್ಕೂ ಕೂಡ ಅನುಮತಿ ಪಡಿಬೇಕು ಅನ್ನುವಂತಹ ಕಂಡೀಷನ್ ಅನ್ನು ರಾಜ್ಯ ಸರ್ಕಾರ ಹಾಕಿದೆ. 2013ರಲ್ಲಿ ಜಗದೀಶ್ ಶೆಟ್ಟರ್ ಅವರು ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದಂತಹ ಅವಧಿಯಲ್ಲೇ ಮಾಡಿದಂತಹ ಆದೇಶವನ್ನೇ ಮರುಜಾರಿ ಮಾಡಿದ್ದೀವಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸೇರಿದಂತೆ ಎಲ್ಲ ಸಚಿವರುಗಳು ಕೂಡ ಅದನ್ನು ಹೇಳ್ತಾ ಇದ್ದಾರೆ. ಆದರೆ ನಾನು ಅಂತಹ ಯಾವುದೇ ಆದೇಶವನ್ನು ಮಾಡೇ ಇಲ್ಲ ಅಂತೇಳಿ ಶೆಟ್ಟರ್ ದಾಖಲೆಗಳನ್ನು ರಿಲೀಸ್ ಮಾಡಿದ್ದಾರೆ. ಇನ್ನೊಂದೆಡೆ ಎಲ್ಲೆಂದರಲ್ಲಿ ನಮಾಜ್ ಮಾಡೋದಕ್ಕೂ ಕಡಿವಾಣ ಹಾಕಿ ಅಂತ ಬಿಜೆಪಿ ಸವಾಲು ಹಾಕಿತ್ತು. ಇದಕ್ಕೆ ಸಚಿವ ಪ್ರಿಯಾಂಕ್ ಖರ್ಗೆ ಆಯಿತು ಅಂದಿದ್ದು ಕಾಂಗ್ರೆಸ್ ಒಳಗೇನೆ ಚರ್ಚೆಯನ್ನು ಹುಟ್ಟುಹಾಕಿದೆ.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆರ್ಎಸ್ಎಸ್ ಸೇರಿದಂತೆ ಎಲ್ಲ ಸಂಘಟನೆಗಳ ಮೇಲೂ ಕಾನೂನು ಅನ್ನೋ ಅಸ್ತ್ರ ಪ್ರಯೋಗಿಸಿದೆ. ಆರ್ಎಸ್ಎಸ್ ಅನ್ನೇ ಗುರಿಯಾಗಿಸಿ ಅನುಮತಿ ಅಸ್ತ್ರ ಪ್ರಯೋಗಿಸಿದ್ದಾರೆ ಅಂತ ಬಿಜೆಪಿಯವರು ಆರೋಪ ಮಾಡ್ತಿದ್ದಾರೆ. ಆದರೆ ಇದು 2013ರಲ್ಲೇ ಜಗದೀಶ್ ಶೆಟ್ಟರ್ ಸಿಎಂ ಆಗಿದ್ದಾಗ ಮಾಡಿದ ಆದೇಶ. ಅದನ್ನ ನಾವು ಜಾರಿಗೆ ತರ್ತಿದ್ದೀವಿ ಅಂತ ಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲ ಸಚಿವರು ಕೊಡ್ತಿರೋ ಹೇಳಿಕೆ. ಜಗದೀಶ್ ಶೆಟ್ಟರ್ ಸಿಎಂ ಆಗಿದ್ದಾಗ ಒಂದು ಶಿಕ್ಷಣ ಸಂಸ್ಥೆಯ ಮನವಿಗೆ ಮಾಡಿದ್ದ ಆದೇಶವನ್ನ ಈಗ ಸಿದ್ದರಾಮಯ್ಯ ಸರ್ಕಾರ ಇಡೀ ರಾಜ್ಯಕ್ಕೆ ಅನ್ವಯ ಆಗುವಂತೆ ಮಾಡಿದ್ದಾರೆ. ಇದೇ ವಿಷಯದಲ್ಲಿ ಇವತ್ತು ಜಗದೀಶ್ ಶೆಟ್ಟರ್ ಸರ್ಕಾರದ ಮೇಲೆ ಮುಗಿಬಿದ್ರು. ಸಮಾಜ ಒಡೆಯೋ ಕೆಲಸಕ್ಕೆ ಸಿದ್ದರಾಮಯ್ಯ ಸರ್ಕಾರ ಕೈ ಹಾಕಿದೆ. ನಾನು ಆರ್ಎಸ್ಎಸ್ ಸಂಘಟನೆಗೆ ಆಗ್ಲಿ ಯಾವುದೇ ಸಂಘಟನೆಗೆ ಆಗ್ಲಿ ಅನುಮತಿ ಪಡೆಯಬೇಕು ಅಂತ ಆದೇಶನೇ ಮಾಡಿಲ್ಲ. ಶಿಕ್ಷಣ ಇಲಾಖೆ 2013ರಲ್ಲಿ ಒಂದು ಸಂಸ್ಥೆ ಮಾಡಿದ್ದ ಮನವಿಗೆ ಉತ್ತರ ಕೊಟ್ಟಿದ್ದು, ಅದನ್ನ ಇಟ್ಕೊಂಡು ಸುಳ್ಳು ಕಥೆ ಕಟ್ತಿದ್ದಾರೆ ಅಂತ ಗುಡುಗಿದ್ರು. ಶೆಟ್ಟರ್ ಆರೋಪಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತಿರುಗೇಟು ಕೊಟ್ಟರು.
2013ರಲ್ಲಿ ಏನೊಂದು ಆದೇಶ ಆಗಿತ್ತು, ಅದೇನ ನಾವು ಮುಂದುವರ್ಸಿದೀವಿ ಅಂತ ಹೇಳಿ. ಅದು ಆದೇಶ ಅಲ್ರಿ, ಇದು ಶಿಕ್ಷಣ ಇಲಾಖೆಗೆ ಒಂದು ಸಂಸ್ಥೆಯವರು ಪರ್ಮಿಷನ್ ಕೇಳಿದಾಗ ಅದು ರೆಫರ್ ಮಾಡಿದಂಥ ಆ ಶಿಕ್ಷಣ ಇಲಾಖೆಯವರು ಅದಕ್ಕೆ ಪ್ರತ್ಯುತ್ತರ ಕೊಟ್ಟಂಥದ್ದು, ಸ್ಪಷ್ಟೀಕರಣ ಕೊಟ್ಟಂಥ ಒಂದು ವಿವರಣೆ ಅದು. ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ದಾಗ ಯಾವುದೋ ಕ್ಯಾಬಿನೆಟ್ಗೆ ಈ ರೀತಿ ಪ್ರಿಯಾಂಕ ಖರ್ಗೆ ಅಂತವ್ರು ಏನು ಬರೆದಿದ್ದ ಲೆಟರು, ಅದರ ಆಧಾರ ಮೇಲೆ ಏನೋ ಚರ್ಚೆಯಾಗಿ ಕ್ಯಾಬಿನೆಟ್ನಲ್ಲಿ ನಿರ್ಧಾರ ತೆಗೆದುಕೊಂಡಿದ್ದ ಅಲ್ಲ. RSS ಇಂದ ಅವ್ರು ಏನೋ ಚಟುವಟಿಕೆ ಮನವಿ ಕೊಟ್ಟಿದ್ರು, ಅದನ್ನು ಕೊಡಬಾರ್ದು, ನಿಷೇಧ ಮಾಡಿದ್ದೀವಿ, RSS ಕಾರ್ಯಕ್ರಮ ನಿಷೇಧ ಮಾಡಿದ್ವಿ, ಏನೋ ರೈತನ ಇದ್ರಾಗ ಇಲ್ಲ. ಅದಕ್ಕಾಗಿ ನಿಮ್ಮ ತಪ್ಪುಗಳನ್ನು ಮುಚ್ಕೊಳ್ಳೋ ಸಲುವಾಗಿ ಈ ರೀತಿಯಾದಂಥ ಅಪಪ್ರಚಾರ ಮಾಡುವಂಥದ್ದು ನಡೀತದೆ.
2013ರಲ್ಲಿ ಜಗದೀಶ್ ಶೆಟ್ಟರ್ ಆರ್ಡರ್ಸ್ ಮಾಡಿದ್ರು, ಸುತ್ತೋಲೆ ಹೊರಡಿಸಿದ್ರು ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ. ಯಾಕೆ ಮಾಡಿದ್ರು? ನಾವ್ಯಾವ ಆರ್ಗನೈಸೇಷನ್ ಹೆಸರು ಹೇಳಿದ್ದೀವಿ? Any organisation Jagadish Shettar ಹೇಳಿದ್ದಾರೆ, ಎಜುಕೇಶನ್ ಡಿಪಾರ್ಟ್ಮೆಂಟ್ ಹೇಳಿರೋದು, ನಾನು ಹೇಳಿಲ್ಲ ಅಂತ. ಇವ್ರ ಚೀಫ್ ಮಿನಿಸ್ಟರ್ ಆಗಿರುವಾಗ ತಾನೇ ಮಾಡಿರೋದು ಅದು.
ಶೆಟ್ಟರ್ ಹೇಳ್ತಿರೋದು ಶಿಕ್ಷಣ ಇಲಾಖೆ ಚಾಮರಾಜಪೇಟೆಯ ಒಂದು ಶಿಕ್ಷಣ ಸಂಸ್ಥೆಗೆ ಮಾಡಿದ್ದು ಅಂತ. ಸಿಎಂ ಹೇಳ್ತಿರೋದು ಶೆಟ್ಟರ್ ಅವರ ಸರ್ಕಾರನೇ ಮಾಡಿದ್ದು ಅಂತ. ಇದೇ ವಿಷಯದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಸ್ಪಷ್ಟನೆ ಕೊಟ್ಟರು. ಒಂದು ಶಿಕ್ಷಣ ಸಂಸ್ಥೆಗೆ ಆಗಿರೋ ಆದೇಶನ ಇಡೀ ರಾಜ್ಯಕ್ಕೆ ಮಾಡಿದ್ಯಾಕೆ? 2013ರಲ್ಲಿ ಸಿಎಂ ಸಹಿ ಎಲ್ಲಿ ಹಾಕಿದ್ದಾರೆ ತೋರಿಸಿ ಅಂದ್ರು.
ಇದನ್ನ ಬಿಜೆಪಿಯವರ ಸರ್ಕಾರ ಅಂತೆ ಪತ್ರ ಬರೆದಿದ್ದಾರೆ, ಅದಕ್ಕೆ ಅಲ್ಲಿನ DDPI ಉತ್ತರವನ್ನ ಕೊಟ್ಟಿದ್ದಾರೆ. ನಾವು ಸಾರ್ವಜನಿಕ ಹಿಂಗೆ ಶೈಕ್ಷಣಿಕವಾಗಿ ಉಪಯೋಗ ಮಾಡಿ ಅಂತ ಉತ್ತರವನ್ನ ಕೊಟ್ಟಿದ್ದಾರೆ. ಈ ಸರ್ಕಾರದ ಕ್ಯಾಬಿನೆಟ್ ತೀರ್ಮಾನ ಅಲ್ಲ, ಇದು ಮುಖ್ಯಮಂತ್ರಿ ತೀರ್ಮಾನ ಅಲ್ಲ, ಮಂತ್ರಿಯ ತೀರ್ಮಾನ ಅಲ್ಲ. ಇಷ್ಟು ಕಾಮನ್ ಸೆನ್ಸ್ ಇಲ್ಲದೆ ಇರತಕ್ಕಂತ ನಾಚಿಕೆಗೇಡಿ ಸರ್ಕಾರ ಇದು. ಅದನ್ನು ತೋರಿಸಿ ತೋರಿಸಿ ಹೇಳ್ತೀರಾ ನೋಡಿ, ದಾಖಲೆ ಕೊಟ್ಟಿದ್ದೀನಿ ಇಲ್ಲಿ. ನಾನು ಜಗದೀಶ್ ಶೆಟ್ಟರ್ ಸಹಿ ಇದ್ರೆ ದಯವಿಟ್ಟು ಪ್ರೊಡ್ಯೂಸ್ ಮಾಡಿ, ಆರ್ ಅಶೋಕ್ ಸಹಿ ಇದ್ರೆ ದಯವಿಟ್ಟು ಪ್ರೊಡ್ಯೂಸ್ ಮಾಡಿ.
ಇಷ್ಟಕ್ಕೂ ಅಶೋಕ್ ಸುಮ್ಮನಾಗಲಿಲ್ಲ. ಸರ್ಕಾರಿ ಜಾಗಗಳಲ್ಲಿ ಬೆಂಗಳೂರಿನ ಸಿಟಿ ಮಾರ್ಕೆಟ್ನಲ್ಲಿ ಪ್ರತಿ ಶುಕ್ರವಾರ ಕಿಲೋಮೀಟರ್ ಗಟ್ಟಲೆ ನಮಾಜ್ಗಾಗಿ ಟ್ರಾಫಿಕ್ ಜಾಮ್ ಮಾಡ್ತಾರೆ. ಏನ್ ಕ್ರಮ ತಗೊಂಡಿದ್ದೀರಾ ಹೇಳಿ? ನಿಮಗೆ ಕಣ್ಣು ಕುರುಡ, ಕಾಮಾಲೆ ರೋಗ ಇದೆಯಾ? ಯತ್ನಾಳ್ ಹೆಸರೇಳದೆ ಯತ್ನಾಳ್ ಪತ್ರಕ್ಕೆ ಉತ್ತರ ಕೊಡಿ ಅಂತಾನು ಅಂದ್ರು. ಇದಕ್ಕೆ ಸಚಿವ ಪ್ರಿಯಾಂಕ್ ಖರ್ಗೆ ಉತ್ತರಾನು ಕೊಟ್ರು. ಎಲ್ಲರಿಗೂ ನಿಯಮ ಅನ್ವಯ ಅಂತ.
ಈಗ ನಮಾಜ್ ಮಾಡ್ತಾರಪ್ಪ, ನಾನು ಅವ್ರಿಗೂ ಒಂದು, ನೀವೆಲ್ಲ ನೋಡಿದ್ದೀರ ಬೆಂಗಳೂರಲ್ಲಿ ಅತಿ ಟ್ರಾಫಿಕ್ ಜಾಮ್ ಇರುವಂತ ಬೆಂಗಳೂರಲ್ಲಿ ಒಂದು ಪ್ಲೇಸ್ ಯಾವುದು ಹೆಸರು, ಅದು ಮಾರ್ಕೆಟ್, ಸಿಟಿ ಮಾರ್ಕೆಟ್. ಅಲ್ಲಿ ಶುಕ್ರವಾರ, ಪ್ರತಿ ಶುಕ್ರವಾರ 1 ಕಿಲೋಮೀಟರ್ ರಸ್ತೆನೆ ಬಂದಾಗ್ಬಿಡ್ತದೆ, ನಮಾಜ್ ಮಾಡ್ತಾರೆ. ಯಾಕೆ ಕ್ರಮ ಇಲ್ಲ? ಚಿತ್ತಾಪುರದಲ್ಲೇ ಚಿತ್ರ ವಿಚಿತ್ರವಾದಂತ ಕ್ರಮಗಳು ಬರ್ತಾವಲ್ಲ, ಚಿತ್ತಾಪುರದ ಚಿತ್ರ ವಿಚಿತ್ರ ಕ್ರಮಗಳು ಇಲ್ಲಿ ಚಾಮರಾಜಪೇಟೆಯಲ್ಲಿ ಯಾಕೆ ನಿಮ್ಗೆ ಕಣ್ಣು ಕಾಣಿಸ್ತಾ ಇಲ್ವಾ? ಕಣ್ಣು ಕುರುಡ, ಕಾಮಾಲೆ ಕಣ್ಣ ನಿನ್ಗೆ? ಅದಕ್ಕೆ ಹೇಳ್ತಾರೆ ನಮ್ಗೆ ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ. ಸರ್ಕಾರ ಮಣ್ಣು ತಿಂತಾ ಇದೆಯಾ?
ನಿಮ್ ಪೊಲೀಸ್ ಇಲಾಖೆ ಇಂಟೆಲಿಜೆನ್ಸಿ ಫೇಲ್ಯೂರಾ?
ಮಾಡಲಿ, ಅವರಿಗೂ ಪರ್ಮಿಷನ್ ಬೇಕು, ಯಾರೇ ಮಾಡಿದ್ರು ಪರ್ಮಿಷನ್ ಬೇಕು. ಪ್ರಧಾನ ಮಂತ್ರಿ ಅವರು ಕೆಂಪುಕೋಟೆನಲ್ಲಿ ನಿಂತು ಇಲ್ಲಪ್ಪ ಇದಕ್ಕಿಂತ ದೊಡ್ಡ ಆರ್ಗನೈಸೇಷನ್ NGO ಇಲ್ವೇ ಇಲ್ಲ ವಿಶ್ವದಲ್ಲೇ ಅಂತ ಹೇಳಿದ್ಮೇಲೆ ಸ್ವಲ್ಪ ಕೇಳಬೇಕಾಗ್ತದಲ್ಲ. ಹೌದಾ ಸ್ವಾಮಿ, 100 ವರ್ಷ ಆಗಿದ್ರೆ 10 ಸಾಧನೆ ಹೇಳಿ ಅಂದ್ರೆ ನೀವು ಪ್ರಿಯಾಂಕ್ ಖರ್ಗೆ 10 ನ್ಯೂನತೆ ಹೇಳ್ತಾ ಇದ್ರಲ್ಲ. ನಾನು ಒಳ್ಳೆಯವನೋ ಕೆಟ್ಟವನೋ ಸರಿನೋ ಬಿಡೋದು ಹೈಕಮಾಂಡ್ ಅವ್ರು ತೀರ್ಮಾನ ಮಾಡಿ ನನ್ನ ಭವಿಷ್ಯ ನಿರ್ಮಾಣ ಮಾಡ್ತಾರೆ.
ಆರ್ಎಸ್ಎಸ್ ಸೇರಿ ಎಲ್ಲ ಧರ್ಮದವರು ಎಲ್ಲ ಸಂಘಟನೆಗಳಿಗೂ ಸರ್ಕಾರಿ ಜಾಗಗಳಲ್ಲಿ ಕಾರ್ಯಕ್ರಮ ನಡೆಸೋಕೆ ಅನುಮತಿ ಪಡೆಯೋದು ಕಡ್ಡಾಯ ಅಂತಿದೆ ಸರ್ಕಾರ. ಕಾಂಗ್ರೆಸ್ ಪಕ್ಷದಿಂದ ಕಾರ್ಯಕ್ರಮ ಮಾಡಿದ್ರೂ ಅನುಮತಿ ಪಡಿತೀವಿ ಅಂತಿದ್ದಾರೆ ಆಹಾರ ಸಚಿವ ಕೆಎಚ್ ಮುನಿಯಪ್ಪ. ಆದರೆ ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಪಥಸಂಚಲನಕ್ಕೆ ಅನುಮತಿ ಕೇಳಿದ್ರೆ ಕೊಟ್ಟಿಲ್ಲ. ಸೇಡಂನಲ್ಲಿ ಅನುಮತಿ ಪಡೆಯದೆ ಪಥಸಂಚಲನ ಮಾಡಿದ್ರು ಅಂತ ನಿನ್ನೆ ಆರ್ಎಸ್ಎಸ್ ಗಣವೇಷಧಾರಿಗಳನ್ನ ಪೊಲೀಸರು ವಶಕ್ಕೆ ಪಡೆದ್ರು. ಆರ್ಎಸ್ಎಸ್ನವರು ಅನುಮತಿ ಕೇಳಿದ್ರೂ ಕೊಡ್ತಿಲ್ಲ ಯಾಕೆ ಅಂತ ಸಿಎಂ ಸಿದ್ದರಾಮಯ್ಯರನ್ನ ಕೇಳಿದ್ರೆ ಅವರು ಹೇಳಿದ್ದು ಅದು ನಮಗೆ ಸಂಬಂಧಿಸಿಲ್ಲ, ಲಾ ಅಂಡ್ ಆರ್ಡರ್ಗೆ ಬಿಟ್ಟಿದ್ದು ಅಂದ್ರು.
ಪರ್ಮಿಷನ್ ತಕೊಂಡು ಮಾಡ್ಲಿ ಅಂತ ಹೇಳಿರೋದು, ಪರ್ಮಿಷನ್ ಕೊಡ್ಲೇಬೇಕು ಅಂತ ಏನಿಲ್ಲ. It depend upon the law and order.
ಇಲ್ಲ, ಎಲ್ಲ ಸಂಘ ಸಂಸ್ಥೆಗಳು ಕೂಡ, ಈವನ್ ಕಾಂಗ್ರೆಸ್ ಕೂಡ ಸರ್ಕಾರಿ ಜಾಗದಲ್ಲಿ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಸರ್ಕಾರಿ ಪರ್ಮಿಷನ್ ತಗೊಂಡು ಮಾಡಬೇಕು. ಅದೆಲ್ರಿಗೂ ಇರ್ತದೆ ಅಲ್ಲ. ಅವ್ರಿಗೇನು ಪರ್ಮಿಷನ್ ತಗೊಂಡು ಅವ್ರು ಮಾಡ್ಬೋದಲ್ಲ, ಅವ್ರನ್ನೇನು ಬ್ಯಾನ್ ಮಾಡಿಲ್ವಲ್ಲ, ಏನು ಇಲ್ವಲ್ಲ. ಪರ್ಮಿಷನ್ ತಗೊಂಡು ಕಾಂಗ್ರೆಸ್ ಪಕ್ಷ ಆಗಲಿ, BJP ಆಗಲಿ, ಯಾವುದೇ ಸಂಘ ಸಂಸ್ಥೆಗಳಾಗಲಿ ಎಲ್ಲರೂ ಕೂಡ ಸರ್ಕಾರ ಅನುಮತಿ ತಗೊಂಡು ಮಾಡಬೇಕು.
ರಾಷ್ಟ್ರೀಯ ಸ್ವಯಂ ಸಂಘದ ಶತಮಾನೋತ್ಸವ ಸಂಭ್ರಮದ ವೇಳೆ ಆಗ್ತಿರೋ ಈ ಬೆಳವಣಿಗೆಗಳು ಆರ್ಎಸ್ಎಸ್ನ ನಿದ್ದೆಗೆಡಿಸಿದೆ. ಸಿದ್ದರಾಮಯ್ಯ ಸರ್ಕಾರದ ಈ ಅನುಮತಿ ಅಸ್ತ್ರವನ್ನ ಎಲ್ಲ ಕಾಂಗ್ರೆಸ್ ಆಡಳಿತ ರಾಜ್ಯಗಳಲ್ಲೂ ಜಾರಿಗೆ ತರೋಕೆ ಒಳಗೊಳಗೆ ತಯಾರಿಗಳು ಆಗ್ತಿವೆ. ಈಗಾಗಲೇ ಚಿತ್ತಾಪುರದಲ್ಲಿ ಪಥಸಂಚಲನದ ವಿಷಯ ಕೋರ್ಟ್ ಕಟಕಟೆಗೆ ಬಂದು ನಿಂತಿದೆ. ಎಲ್ಲವೂ ಇಷ್ಟಕ್ಕೆ ನಿಲ್ಲುತ್ತಾ ಅಥವಾ ಹೀಗೆ ಮುಂದುವರೆದು ಕಾಂಗ್ರೆಸ್ ಆಡಳಿತ ರಾಜ್ಯಗಳಲ್ಲೂ ಅನುಮತಿ ಅಸ್ತ್ರ ಪ್ರಯೋಗ ಆಗುತ್ತಾ ಅನ್ನೋದೇ ಈಗಿರುವ ಯಕ್ಷ ಪ್ರಶ್ನೆ. Bureau report, News18.
ಬೆಳಗಾವಿಯಲ್ಲಿ ನಡೀತಿರುವಂತಹ ಸಹಕಾರಿ ಸಂಸ್ಥೆಗಳ ಚುನಾವಣೆಯ ಸಂದರ್ಭದಲ್ಲಿ ರಮೇಶ್ ಕತ್ತಿ ವರ್ಸಸ್ ಜಾರಕಿಹೊಳಿ ಬ್ರದರ್ಸ್ ಅನ್ನುವಂಥದ್ದು ಬಹಳ ಜೋರಾದಂತಹ ರಾಜಕೀಯ ಸಮರವಾಗಿಯೂ ಕೂಡ ಮಾರ್ಪಟ್ಟಿತ್ತು. ಮಾತಿನ ಯುದ್ಧವೂ ನಡೆದಿತ್ತು. ಆದರೆ Belagavi DCC bank ಚುನಾವಣೆ ಹೊತ್ತದಲ್ಲಿ ವಿವಾದಿತ ಹೇಳಿಕೆ ಕೊಟ್ಟು ಇಡೀ ವಾಲ್ಮೀಕಿ ಸಮಾಜವನ್ನೇ ಕೆಣಕಿ ಇಕ್ಕಟ್ಟಿಗೆ ಸಿಲುಕಿದ್ದಾರೆ ರಮೇಶ್ ಕತ್ತಿ. ರಮೇಶ್ ಕತ್ತಿ ಅವರ ಬಂಧನಕ್ಕೆ ಆಗ್ರಹಿಸಿ ಈಗ ರಾಜ್ಯವ್ಯಾಪಿ ವಾಲ್ಮೀಕಿ ಸಮುದಾಯದವರು ಬೀದಿಗಿಳಿದಿದ್ದಾರೆ.
DCC bank election Jarkiholi ಮೇಲುಗೈ. ಕತ್ತಿ ಸವದಿ ಬಣಕ್ಕೆ ಹಿನ್ನಡೆ, ಅಧಿಕಾರದಿಂದ ದೂರ. ರಾಜ್ಯ ರಾಜಕೀಯದಲ್ಲಿ ಗಮನ ಸೆಳೆದು ಭಾರೀ ಕುತೂಹಲ ಮೂಡಿಸಿದ್ದ ಬೆಳಗಾವಿ ಡಿಸಿಸಿ ಬ್ಯಾಂಕ್ನಲ್ಲಿ ಇದೀಗ ಮತ್ತೆ ಜಾರಕಿಹೊಳಿ ಕುಟುಂಬಸ್ಥರ ದರ್ಬಾರ್. ಬರೋಬ್ಬರಿ 29 ವರ್ಷಗಳ ಬಳಿಕ ಜಾರಕಿಹೊಳಿ ಸಹೋದರರು ಪೂರ್ಣ ಪ್ರಮಾಣದ ಅಧಿಕಾರ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ರಮೇಶ್ ಕತ್ತಿ, ಲಕ್ಷ್ಮಣ್ ಸವದಿ ಬಣಕ್ಕೆ ಹಿನ್ನಡೆಯಾಗಿದೆ. ಸೋತ ಸಿಟ್ಟಿನಲ್ಲೇ ಅಶ್ಲೀಲ ಪದ ಬಳಕೆ. ರಮೇಶ್ ಕತ್ತಿ ವಿರುದ್ಧ ಎಫ್ಐಆರ್, ಹೋರಾಟ, ಆಕ್ರೋಶ. ಡಿಸಿಸಿ ಬ್ಯಾಂಕ್ ಚುನಾವಣೆಯ ರಿಸಲ್ಟ್ ಪೂರ್ತಿ ಬರೋ ಹೊತ್ತಿಗೆ ನಾಲಿಗೆ ಹರಿಬಿಟ್ಟಿದ್ದಾರೆ ಮಾಜಿ ಸಂಸದ ರಮೇಶ್ ಕತ್ತಿ. ವಾಲ್ಮೀಕಿ ಸಮುದಾಯದ ವಿರುದ್ಧ ಅಶ್ಲೀಲ ಪದ ಬಳಸಿರುವ ವಿಡಿಯೋ ವೈರಲ್ ಆಗಿದೆ. ವಾಲ್ಮೀಕಿ ಸಮಾಜದ ನಿಂದನೆ ಮಾಡಿದ ಹಿನ್ನೆಲೆಯಲ್ಲಿ ಸತೀಶ್ ಜಾರಕಿಹೊಳಿ ಬೆಂಬಲಿಗರು ಹಾಗೂ ವಾಲ್ಮೀಕಿ ಸಮುದಾಯದ ನಾಯಕರು ಬೆಳಗಾವಿಯ ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ ಜಾತಿ ನಿಂದನೆ ಕೇಸ್ ದಾಖಲಿಸಿದ್ರು. ಎಫ್ಐಆರ್ ಆಗುತ್ತಲೇ ರಮೇಶ್ ಕತ್ತಿ ಸ್ಪಷ್ಟನೆಯನ್ನು ನೀಡಿದ್ರು. ಅಭಿಮಾನಿಗಳು ಡಾಲ್ಬಿ ಸಂಗೀತ ಹಚ್ಚಿ ಮೆರವಣಿಗೆ ಮಾಡಲು ಒತ್ತಾಯಿಸಿದ್ರು. ಆಗ ನಾನು ಬ್ಯಾಡ್ರೋ ಎಂದೆ. ಈ ಹೇಳಿಕೆಯನ್ನ ತಿರುಚಿ ಜಾತಿ ನಿಂದನೆ ಎಂದು ವಿಡಿಯೋ ವೈರಲ್ ಮಾಡಿದ್ದಾರೆ. ಯಾರಿಗಾದರೂ ನೋವಾಗಿದ್ದರೆ ವಿಷಾದ ವ್ಯಕ್ತಪಡಿಸ್ತೇನೆ ಎಂದು ಸ್ಪಷ್ಟನೆ ನೀಡಿದ್ರು. ಆದರೂ ವಾಲ್ಮೀಕಿ ಸಮುದಾಯ ಇಂದು ಬೀದಿಗಿಳಿದಿತ್ತು. ಬೆಳಗಾವಿಯ ಚೆನ್ನಮ್ಮ ವೃತ್ತದಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ರಮೇಶ್ ಕತ್ತಿ ವಿರುದ್ಧ ಆಕ್ರೋಶ ಹೊರಹಾಕಲಾಯಿತು. ರಮೇಶ್ ಕತ್ತಿ ಬಂಧನಕ್ಕೆ ಆಗ್ರಹಿಸಲಾಯಿತು.
ವಾಲ್ಮೀಕಿ ಸಮಾಜ ನಾಯಕರನ್ನ ಒಂದು ಅವಾಚ್ಯ ಶಬ್ದದಿಂದ ಮಾತಾಡ್ತಾನಂದ್ರ ಅವ ಎಷ್ಟು ಕೀಳು ಮಟ್ಟಿಗೆ ಇಳಿದಿರ್ಬೇಕು.
ರಮೇಶ್ ಕತ್ತಿ ಅವರನ್ನ ಕೂಡಲೇ ಬಂಧನ ಮಾಡಬೇಕು. ಅವರನ್ನ ಬಂಧನ ಮಾಡಿ ಜೈಲಿಗೆ ಅಟ್ಟುವಂತ ಕೆಲಸ ಸರ್ಕಾರ ಮತ್ತು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಮಾಡಬೇಕು ಅನ್ನುವಂಥ ಮೊದಲೇ ವಿನಂತಿ.
ಒಂದು ಸಮಾಜದ ಬಗ್ಗೆ ಇವತ್ತು ಬಹಳ ಒಂದು ನಿಂದನೆ ಮಾಡುವಂತ ಕೆಲಸ ಮಾಡಿದಾರ. ಅವ್ರು ಕ್ಷಮಾ ಕೇಳುದು ಅಷ್ಟೇ ಅಲ್ಲದ ಅವ್ನ ಕೂಡಲೇ ಅರೆಸ್ಟ್ ಮಾಡ್ಬೇಕಾಗ್ತೈತಿ.
ಹಾಗೆ ಗೋಕಾಕ್ನ ಬಸವೇಶ್ವರ ವೃತ್ತದಲ್ಲಿ ಪ್ರತಿಭಟನೆ ನಡೆಯಿತು. ರಮೇಶ್ ಕತ್ತಿ ವಿರುದ್ಧ ಧಿಕ್ಕಾರ ಕೂಗಲಾಯಿತು. ಹುಕ್ಕೇರಿಯಲ್ಲೂ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ಹೊರಹಾಕಲಾಯಿತು. ಪ್ರತಿಭಟನೆ ಅಷ್ಟೇ ಅಲ್ಲ, ಮುಧೋಳ ನಗರ ಠಾಣೆ, ಬೀಳಗಿ ಠಾಣೆ, ಕೊಪ್ಪಳ ನಗರ ಠಾಣೆ ಹಾಗೂ ದಾವಣಗೆರೆಯ ಬಡಾವಣೆ ಠಾಣೆಗಳಲ್ಲಿ ರಮೇಶ್ ಕತ್ತಿ ವಿರುದ್ಧ ಜಾತಿ ನಿಂದನೆ ಕೇಸ್ ಹಾಕಲಾಗಿದೆ. ವಾಲ್ಮೀಕಿ ಸಮುದಾಯದ ಪ್ರಸನ್ನಾನಂದಪುರಿ ಸ್ವಾಮೀಜಿ ಆಕ್ರೋಶ ಹೊರಹಾಕಿದ್ದಾರೆ.
ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಅವರ ಮೇಲೆ ಸೂಕ್ತವಾಗಿರ್ತಕ್ಕಂಥ ಕಾನೂನು ಕ್ರಮ ಜರುಗಿಸಬೇಕಂತ ಹೇಳಿ ಈ ಮೂಲಕವಾಗಿ ಇಡೀ ರಾಜ್ಯದ ಸಮಸ್ತ ಬೇಡ ವಾಲ್ಮೀಕಿ ನಾಯಕ ಸಮುದಾಯ, SC ST ಸಮುದಾಯದ ಬಗ್ಗೆ ಸಮುದಾಯ ಇದನ್ನು ತೀವ್ರವಾಗಿ ನಾವು ಖಂಡಿಸ್ತಾ ಇದ್ದೇವೆ.
ಇನ್ನು ಬೆಳಗಾವಿಯಲ್ಲೂ ವಿವಿಧ ಸಂಘಟನೆಗಳ ಮುಖಂಡರು ರಮೇಶ್ ಕತ್ತಿ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಕೂಡಲೇ ರಮೇಶ್ ಕತ್ತಿಯನ್ನ ಬಂಧಿಸಬೇಕು, ತಕ್ಕ ಶಿಕ್ಷೆ ಆಗಲೇಬೇಕು ಅಂತ ಆಗ್ರಹಿಸಿದ್ರು.
ಕೂಡಲೇ ಅವನನ್ನು ಬಂಧನ ಮಾಡಬೇಕು. ಈಗಾಗಲೇ ಹಲವಾರು ಸ್ಟೇಷನ್ಗಳಲ್ಲಿ ಅವನ ವಿರುದ್ಧ ಅಟ್ರಾಸಿಟಿ ಕೇಸ್ ಬುಕ್ ಆಗಿರೋದ್ರಿಂದ ಅವನು ಯಾವುದೇ ಮುಲಾಜಿಲ್ಲದೆ, ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿದನೆ ಅವನನ್ನು ಕೂಡಲೇ ಬಂಧನ ಮಾಡಬೇಕು.
ಜಾತಿ ನಿಂದನೆ ಪ್ರಕರಣದ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ರಮೇಶ್ ಕತ್ತಿ ಅವರ ಮೇಲೆ ನಾವು ದೂರನ್ನು ಕೊಟ್ಟಿದ್ದೀವಿ. ಮತ್ತು ಆದಷ್ಟು ಬೇಗ ಅವರ ಬಂಧನ ಆಗಬೇಕು. ಯಾವುದೇ ಕಾರಣಕ್ಕೂ ಅವರಿಗೆ ಜಾಮೀನು ಸಿಗಬಾರ್ದು.
ಈ ಮಧ್ಯೆ ಡಿಸಿಸಿ ಬ್ಯಾಂಕ್ನ ಚುನಾವಣೆಯ ಫಲಿತಾಂಶದ ಬಳಿಕ ಹೃದಯಾಘಾತದಿಂದ ಪಿಕೆಪಿಎಸ್ ಸದಸ್ಯ ಅಶೋಕ್ ಪಟ್ಟಣ್ಣಾಪ್ತ ಹನುಮಂತಗೌಡ ಸಾವನ್ನಪ್ಪಿದ್ದಾರೆ. ಫಲಿತಾಂಶದ ಬಳಿಕದ ವಿಜಯೋತ್ಸವದಲ್ಲೂ ಹನುಮಂತಗೌಡ ಭಾಗಿಯಾಗಿದ್ದರು. Chandrakant Sugandhi, News 18, Belagavi.
Pakistan ವಿರುದ್ಧ ನಡೆದಂತಹ ಆಪರೇಷನ್ ಸಿಂಧೂರ್ನಲ್ಲಿ ಭಾರತ ನೌಕಾಪಡೆಯ ಪಾತ್ರ ಮಹತ್ವದ್ದಾಗಿತ್ತು. ಪಾಕಿಸ್ತಾನದೊಳಗೆ ನುಗ್ಗಿ ದಾಳಿ ನಡೆಸಿದ್ದ ಯುದ್ಧ ವಿಮಾನಗಳಿಗೆ ಭಾರತೀಯ ನೌಕಾಪಡೆ INS Vikrant ಬೆಂಬಲವಾಗಿ ನಿಂತಿತ್ತು. ಇವತ್ತು ಇದೇ ವಿಕ್ರಾಂತ್ ಯುದ್ಧ ನೌಕೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಸೈನಿಕರ ಜೊತೆ ದೀಪಾವಳಿ ಆಚರಿಸಿದರು. ಹೇಗಿತ್ತು ಆ ಸಂಭ್ರಮ ಅನ್ನೋದನ್ನು ನಿಮಗೆ ತೋರಿಸ್ತೀವಿ.
ಯೋಧರ ಜೊತೆ ದೀಪಾವಳಿ ಆಚರಿಸಿದ ಪ್ರಧಾನಿ ಮೋದಿ. ಐಎನ್ಎಸ್ ವಿಕ್ರಾಂತ್ನಲ್ಲಿ ನಮೋ ಬೆಳಕಿನ ಹಬ್ಬದ ಸಂಭ್ರಮ. ದೇಶದಾದ್ಯಂತ ಬೆಳಕಿನ ಹಬ್ಬದ ಸಡಗರ ಮನೆ ಮಾಡಿದೆ. ಪಟಾಕಿ ಸಿಡಿಸಿ ದೀಪಗಳನ್ನ ಹಚ್ಚಿ ಜನ ಸಂಭ್ರಮಿಸುತ್ತಿದ್ದಾರೆ. ಲಕ್ಷ್ಮೀ ಪೂಜೆ ನಡೆಸಿ ಸ್ವಾಗತಿಸುತ್ತಿದ್ದಾರೆ. ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕೂಡ ದೀಪಾವಳಿ ಸಂಭ್ರಮದಲ್ಲಿದ್ದಾರೆ. ಈ ಸಲವೂ ಕೂಡ ಭಾರತೀಯ ಸೇನೆಯೊಂದಿಗೆ ದೀಪಾವಳಿ ಆಚರಿಸುವ ಮೂಲಕ ತಮ್ಮ ಸಂಪ್ರದಾಯವನ್ನ ಮುಂದುವರಿಸಿದ್ರು.
ಪ್ರತಿ ವರ್ಷದಂತೆ ಈ ವರ್ಷವೂ ದೀಪಾವಳಿ ಹಬ್ಬವನ್ನ ಭಾರತೀಯ ಸಶಸ್ತ್ರ ಪಡೆಗಳೊಂದಿಗೆ ಪ್ರಧಾನಿ ಮೋದಿ ಆಚರಿಸಿದ್ರು. ಗೋವಾ ಮತ್ತು ಕಾರವಾರದ ಕರಾವಳಿಯಲ್ಲಿರುವ ಐಎನ್ಎಸ್ ವಿಕ್ರಾಂತ್ ನೌಕಾ ಹಡಗಿನಲ್ಲಿ ನೌಕಾದಳದ ಸಿಬ್ಬಂದಿ ಜೊತೆ ಮೋದಿ ದೀಪಾವಳಿಯಲ್ಲಿ ಭಾಗಿಯಾದ್ರು. ಹಬ್ಬದ ಶುಭಾಶಯ ಹೇಳಿ ಯೋಧರಿಗೆ ಸಿಹಿ ತಿನ್ನಿಸಿದ್ರು. ನೌಕಾ ಸಿಬ್ಬಂದಿ ಜೊತೆ ಕೂತು ಪ್ರಧಾನಿ ಹಬ್ಬದ ಊಟವನ್ನೂ ಮಾಡಿದ್ರು. ಸಮುದ್ರದ ಮಧ್ಯೆ ನಿಲ್ಲುವ ವಿಕ್ರಾಂತ್ ನೌಕೆಯಿಂದ ಯುದ್ಧ ವಿಮಾನಗಳು ಹೇಗೆ ಸಜ್ಜಾಗಿ ದೇಶ ಕಾಯಲು ರೆಡಿಯಾಗಿರುತ್ತವೆ ಅನ್ನುವಂತಹ ಪ್ರಾತ್ಯಕ್ಷಿಕೆಯನ್ನ ನೋಡಿದ್ರು. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಗೆ ಇದೇ ಐಎನ್ಎಸ್ ವಿಕ್ರಾಂತ್ ನೌಕೆ ಮಹತ್ವದ ಪಾತ್ರ ವಹಿಸಿತ್ತು. ಹಾಗಾಗಿ ನಿನ್ನೆ ರಾತ್ರಿಯೇ ಐಎನ್ಎಸ್ ವಿಕ್ರಾಂತ್ಗೆ ಬಂದಿದ್ದ ಮೋದಿ ಸಮುದ್ರದ ಮಧ್ಯೆ ಬೆಳಕಿನ ಹಬ್ಬವನ್ನ ಆಚರಿಸಿದ್ರು. ಐಎನ್ಎಸ್ ವಿಕ್ರಾಂತ್ನಲ್ಲಿ ಮಾತನಾಡಿದ ಪ್ರಧಾನಿ ಮೋದಿ ಮೊದಲಿಗೆ ದೇಶದ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ತಿಳಿಸಿದ್ರು. ಬಳಿಕ ಆಪರೇಷನ್ ಸಿಂಧೂರ್ ವೇಳೆ ಭಾರತದ ಮಿಲಿಟರಿ ಪರಾಕ್ರಮವನ್ನ ಕೊಂಡಾಡಿದ್ರು. ಭಾರತೀಯ ಸೇನೆಯ ಒಗ್ಗಟ್ಟಿನ ಶೌರ್ಯ ಪಾಕಿಸ್ತಾನ ಬೇಗ ಶರಣಾಗುವಂತೆ ಮಾಡ್ತು ಅಂತ ಹೇಳಿದ್ರು.
भारतीय सेना की जांबाजी ने, तीनों सेनाओं के जबरदस्त समन्वय ने ऑपरेशन सिंदूर में पाकिस्तान को इतनी जल्दी घुटने टेकने पर मजबूर कर दिया था। और इसलिए साथियों, आज मैं फिर एक बार आईएनएस विक्रांत की इस पवित्र साधना स्थली से, पराक्रमी स्थली से तीनों सेना के जांबाज जवानों को फिर एक बार सैल्यूट करता हूं।
ಇದೇ ಐಎನ್ಎಸ್ ವಿಕ್ರಾಂತ್ನಲ್ಲಿ ನಿಂತು ಭಾರತ ನಕ್ಸಲ್ ಮುಕ್ತ ರಾಷ್ಟ್ರವಾಗ್ತಾ ಇದೆ, ಇದಕ್ಕೆ ನಿಮ್ಮ ಕೊಡುಗೆಯೂ ಅಪಾರ ಅಂತ ಧನ್ಯವಾದ ತಿಳಿಸಿದ್ರು.
माओवादी आतंक का खात्मा, आज देश नक्सली माओवादी आतंक से मुक्ति के कगार पर है। 2014 से पहले देश के करीब 125 जिले माओवादी हिंसा की चपेट में थे, 125 जिले। और अब 125 से घट करके सिर्फ 11 रह गई है, 11।
ಪ್ರಧಾನಿ ಮೋದಿ ಎದುರು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಯೋಧರು ಆಪರೇಷನ್ ಸಿಂಧೂರ್ ಕುರಿತ ಹಾಡು ಹೇಳಿದ್ದು ಗಮನ ಸೆಳೆಯಿತು.
कसम सिंदूर की, वतन के गुरूर की, कसम सिंदूर की। उठा तिरंगा सीने में जब जल थल नभ में पुकार हुई, सिंदूर की लाली चमक उठी, प्रतिशोध की सीमा पार हुई। तन घनन घनन तन घनन घनन तन घनन घनन तन घनन घनन।
2014ರಿಂದಲೂ ಪ್ರತಿ ವರ್ಷ ಪ್ರಧಾನಿ ಮೋದಿ ಸೇನಾ ಪಡೆಗಳೊಂದಿಗೆ ದೀಪಾವಳಿ ಆಚರಿಸುತ್ತಿದ್ದಾರೆ. ಈ ವರ್ಷ ಆತ್ಮನಿರ್ಭರ ಭಾರತಕ್ಕೆ ಹೆಸರಾದ ಭಾರತೀಯ ಸೇನಾ ಬಲಾಢ್ಯ ಶಕ್ತಿ ಐಎನ್ಎಸ್ನಲ್ಲಿ ದೀಪಾವಳಿ ಸಂಭ್ರಮದಲ್ಲಿ ಭಾಗಿಯಾಗಿದ್ದು ವಿಶೇಷ. Bureau report, News18.
Bihar ವಿಧಾನಸಭೆ ಚುನಾವಣೆಯಲ್ಲಿ ಮೊನ್ನೆ ಜೆಡಿಯು ಪಕ್ಷದ ಟಿಕೆಟ್ಗಳು ಸೀಲಾಗಿವೆ ಅಂತ ಜೆಡಿಯುನವರೇ ಆರೋಪವನ್ನು ಮಾಡಿದರು. ಇವತ್ತು ಬಿಹಾರ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಟಿಕೆಟ್ ಸೀಲಾಗ್ತಿದೆ ಅಂತ ಕಾಂಗ್ರೆಸ್ನವರೇ ಆರೋಪವನ್ನು ಮಾಡಿದ್ದಾರೆ. ಇದನ್ನೇ ಈಗ ಬಿಜೆಪಿ ದೊಡ್ಡ ಅಸ್ತ್ರ ಮಾಡಿಕೊಂಡು ಮಹಾಗಠಬಂಧನ್ ವಿರುದ್ಧ ಪ್ರಚಾರವನ್ನು ಮಾಡ್ತಾ ಇದೆ.
ಕಳೆದ 5 ದಿನದ ಹಿಂದೆ ಬಿಹಾರ ಚುನಾವಣೆಯಲ್ಲಿ ನಿತೀಶ್ ಕುಮಾರ್ ಪಕ್ಷ ಜೆಡಿಯು ಟಿಕೆಟ್ಗಳನ್ನು ಸೇಲ್ ಮಾಡ್ತಿದೆ ಅಂತ ಜೆಡಿಯು ಟಿಕೆಟ್ ವಂಚಿತರೇ ಆರೋಪ ಮಾಡಿದ್ರು.
कैसे ये हमारे सैकड़ों साथी कहते हैं कि पैसा बेच दिया गया, 20 लाख पर बेच दी गई। ये हमारे सभी साथी कह रहे हैं। नीतीश कुमार पर ही बहुत बड़ी दाग है कि जवाब है कि आप पैसा लेकर टिकट दिया हो।
और वहाँ टिकट बार बार अभी 3 आदमी ने बेच रहा है। ये पार्टी जेडीयू का था, लव कुश की पार्टी कहलाता था, और आज इन्होंने ये ललन सिंह, संजय झा और विजय चौधरी ने पार्टी को बर्बाद कर रहा है।
ಜೆಡಿಯು ಪಕ್ಷದ ಟಿಕೆಟ್ ಸೇಲ್ ಆಗ್ತಿದೆ ಅಂತ ಕಾಂಗ್ರೆಸ್ನವರು ಅವತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಮಾಡಿದ್ರು. ಆದ್ರಿವತ್ತು ಇದೇ ಬಿಹಾರದಲ್ಲಿ ಕಾಂಗ್ರೆಸ್ ಪಕ್ಷದ ಟಿಕೆಟ್ಗಳು ಸೇಲ್ ಆಗ್ತಿದೆ ಅಂತ ಕಾಂಗ್ರೆಸ್ ಟಿಕೆಟ್ ವಂಚಿತರೇ ಆರೋಪ ಮಾಡ್ತಿದ್ದಾರೆ.
राहुल जी चलाए वोट चोर, हम चला रहे हैं टिकट चोर। ये टिकट चोर सब जो है टिकट बेच के करोड़ों करोड़ में टिकट बिक्री हुआ है, करोड़ों करोड़ में। परवारी है, अल्लाह भरोसा है, शकील अहमद खान है और राजेश राम है, ये तीनों बेंच पर बैठे टिकट बांटने वाले लोग हैं।
ಕೇಳಿದ್ರಲ್ಲ, ಇವರು ಬಿಹಾರದ ಕಾಂಗ್ರೆಸ್ ಪಕ್ಷದ ಕಟ್ಟಾಳು ಅಫಕ್ ಅಲಾಂ ಅಂತ ಇವರ ಹೆಸರು. ಜೆಡಿಯು ಕಾಂಗ್ರೆಸ್ ಮೈತ್ರಿ ಸರ್ಕಾರದಲ್ಲಿ ಮಂತ್ರಿ ಆಗಿಯೂ ಕೆಲಸ ಮಾಡಿದ ನಾಯಕ, ಕಾಸ್ಬಾ ವಿಧಾನಸಭೆ ಕ್ಷೇತ್ರ ಹಾಲಿ ಶಾಸಕ. ಆದ್ರೆ ಅಫಕ್ ಅಲಾಂಗೆ ಟಿಕೆಟ್ ಈ ಸಲ ಸಿಕ್ಕಿಲ್ಲ. ಬಿಹಾರ ಕಾಂಗ್ರೆಸ್ ಅಧ್ಯಕ್ಷ ರಾಜೇಶ್ ರಾಮ್, ರಾಜ್ಯ ಉಸ್ತುವಾರಿ ಕೃಷ್ಣ ಅಲ್ಲಾವರು ಮತ್ತು ಸಿಎಲ್ಪಿ ನಾಯಕ ಶಕೀಲ್ ಅಹ್ಮದ್ ಖಾನ್ ಚುನಾವಣಾ ಟಿಕೆಟ್ಗಾಗಿ ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದ್ದು ಚರ್ಚೆಗೆ ಗ್ರಾಸವಾಗಿದೆ. ಈಗ ಬಿಹಾರ ಬಿಜೆಪಿಯು ಆಡಿಯೋವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದೆ.
खेल हाथी घोड़ा सब हो रहा है।
टिकट जो है बाद में आन के सिंबल रोका है।
ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ಚೋರಿ ನಡೀತಾ ಇದೆ ಅನ್ನೋ ಆರೋಪ ಒಂದು ಕಡೆಯಾದರೆ, ಇನ್ನೊಂದು ಕಡೆ ಕಾಂಗ್ರೆಸ್ ಮಿತ್ರ ಪಕ್ಷ ಆರ್ಜೆಡಿ ಪಕ್ಷ 143 ಕ್ಷೇತ್ರಗಳಿಗೆ ಅಭ್ಯರ್ಥಿ ಹೆಸರನ್ನ ಇವತ್ತು ರಿಲೀಸ್ ಮಾಡಿದೆ. ಚುನಾವಣೆ ರಾಜಕೀಯ ಸಂಘರ್ಷಗಳ ಮಧ್ಯೆ ಬಿಹಾರ ಚುನಾವಣಾ ಆಯೋಗ ಈ ಸಲ ಯುವ ಮತದಾರರಿಂದ ಮತದಾನ ಹೆಚ್ಚು ಮಾಡಿಸೋಕೆ ಯುವ ಕ್ರಿಕೆಟಿಗ ವೈಭವ್ ಸೂರ್ಯವಂಶಿ ಅವರನ್ನ ಭವಿಷ್ಯದ ಮತದಾರ ಐಕಾನ್ ಆಗಿ ಆಯ್ಕೆ ಮಾಡಿದೆ. ಮತದಾನದ ಮಹತ್ವವನ್ನು ಜನರಿಗೆ ತಿಳಿಸಲು, ಜಾಗೃತಿ ಮೂಡಿಸಲು ಸೂರ್ಯವಂಶಿಗೆ ಭವಿಷ್ಯದ ಮತದಾರ ಐಕಾನ್ ಆಗಿ ಆಯ್ಕೆ ಮಾಡಲಾಗಿದೆ.
और विधानसभा चुनाव में मतदान कीजिए। वोट करेगा बिहार, अपनी सरकार चुनेगा बिहार।
Bureau report, News18.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮ್ ಅಟ್ 9. ಈಗ ಕ್ರೈಮ್ ಡೈರಿ ಪ್ರಸಾರವಾಗುತ್ತೆ, ನೋಡ್ತಾ ಇರಿ News18 Kannada.